ಕಿಚನ್ ವ್ಯವಸ್ಥೆ ಎಷ್ಟು ಸಫಿಷಿಯೆಂಟ್ ಆಗಿದೆ, ನೀಟಾಗಿದೆ. ನೋಡಿ ಅಲ್ಲಿ ರೋಟಿ ಮಾಡೋ ಮಿಷಿನ್, ರೋಟಿ ಮಾಡ್ತಾ ಇದಾರೆ ಆರಾಮ್ಸೆ. ನೋಡಿ, ಜಸ್ಟ್ ಅಲ್ಲಿ ಹಿಟ್ಟನ್ನ ಹಾಕಿದ್ರೆ ಸಾಕು, ಆರಾಮ್ಸೆ ಇಲ್ಲಿ ಕೆಳಗಡೆ ರೊಟ್ಟಿಯಾಗಿ ಬೆಂದು ಬರುತ್ತೆ. ಓಕೆ ಸ್ನೇಹಿತರೆ, ಇವಾಗ ಏನ್ ಗೊತ್ತಾ, ಇಲ್ಲಿ ಎಲ್ಲದೂ ನಾವೇ ಬಡಿಸ್ಕೋಬೇಕು. ಇಲ್ಲೆಲ್ಲ ಇರುತ್ತೆ, ಕಾಳಾಗ್ಬೋದು, ಇದಾಗ್ಬೋದು, ಮತ್ತೆ ಸಾಂಬಾರು, ಮತ್ತೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಇಲ್ಲೇ ಇರುತ್ತೆ. ಅದನ್ನ ನಾವು ನಮ್ಮ ತಟ್ಟೆ ಎಷ್ಟು ಬೇಗ ಅಷ್ಟು ಹಾಕೋಬಹುದು. ಆಮೇಲೆ ರೋಟಿನ ಅವ್ರು ಬಡಿಸ್ತಾರೆ, ಆಯ್ತಾ? ರೋಟಿನ ಅವ್ರು ಬಡಿಸ್ತಾರೆ. ಈಗ ನಾವು ಊಟ ಮಾಡೋದು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. CM ಫುಡ್ಗೆ ಸ್ವಾಗತ. ಸೊ ನಾವು ಯಾವುದೇ ಒಂದು ವಿಡಿಯೋ ಮಾಡಿದ್ರು ವಿಶೇಷತೆ ಇರುತ್ತೆ. ಒಂದ್ ಕಡೆ ಫ್ರೀ food ಆಗ್ಬೋದು ಅಥವಾ ಕಡಿಮೆ ಪ್ರೈಸ್ ಅಲ್ಲಿ ಸಿಗುವಂತ food ಆಗ್ಬೋದು. ಬಟ್ ಆದ್ರೆ ಇಲ್ಲಿ ಕಡಿಮೆ ಪ್ರೈಸ್ ಅಂತ ಏನು ಹೇಳೋದಿಲ್ಲ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ BABA RAM DEV FOOD ಅಂದ್ರೆ ರಾಜಸ್ಥಾನಿ ಸ್ಟೈಲ್ ನಿಮ್ಗೆ ಊಟ ಸಿಗುತ್ತೆ. ನಿಮ್ಗೇನು ಚಿಕ್ಕಪೇಟೆನಲ್ಲಿ ಬರ್ತಿರೋ ಅಲ್ಲಿ ಬಂದಾಗ ನೀವು ನೋಡ್ತಾ ಇಲ್ಲ, ಇಲ್ಲಿ ಬಾಬಾ ರಾಮದೇವ್ ಡಾಬಾ ಅಂತ ಇದರ ಹೆಸರು. ನಿಮ್ಗೆ ಇದು ಓಪನಿಂಗ್ ಬಂದು 12 ಗಂಟೆಯಿಂದ 3 ಗಂಟೆವರೆಗೂ ಇರುತ್ತೆ. ಸೊ ಬನ್ನಿ, ಇದರಲ್ಲಿ ಯಾವ ತರ ಊಟ ಕೊಡ್ತಾರೆ ಅಂದ್ರೆ ಫುಲ್ ಮೀಲ್ಸ್, unlimited ಊಟ, ಎಷ್ಟು ಪ್ರೈಸ್ ಆಗುತ್ತೆ ಮತ್ತೆ ಏನೇನು ಕೊಡ್ತಾರೆ ಆ ಊಟದಲ್ಲಿ ಎಲ್ಲ ಒಂದು ತಿಳ್ಕೊಂತ. ಎಸ್ಪೆಷಲಿ ಮಾರ್ವಾಡಿ ಸ್ಟೈಲ್ ಊಟ ಬೇಕು, ಮಾರ್ವಾಡಿ ಗಳು ತಿನ್ನೋ ತರ ಊಟ ಬೇಕು ಅಂತಂದ್ರೆ ಇಲ್ಲಿ ಸಿಗುತ್ತೆ. ಸೊ ಬನ್ನಿ ಒಳಗಡೆ ಹೋಗೋಣ, ಯಾವ ತರ ಇರುತ್ತೆ, ಏನೇನು ಡಿಶಸ್ ಇರುತ್ತೆ ಮತ್ತೆ ಏನೇನು ಪಲ್ಯಗಳಿರುತ್ತೆ ಎಲ್ಲ ತಿಳ್ಕೊತಾ ಹೋಗೋಣ. ಸ್ನೇಹಿತರೆ, ಹೋಟೆಲ್ ಒಳಗಡೆ ಬಂದೆ. ಸೊ ಇಲ್ಲಿ ಬಂದಾಗ ಮುಂಚೆ ಇದ್ದಂತ ಡಾಬಾಗೂ ಇದಕ್ಕೂ ಬಹಳ ಡಿಫರೆನ್ಸ್ ಇದೆ. ಮುಂಚೆ ಸ್ವಲ್ಪ ಕಂಜೆಸ್ಟೆಡ್ ಆಗಿತ್ತು, ಅಂದ್ರೆ ಸೆಕೆಂಡ್ ಫ್ಲೋರ್ಗೆ ಹೋಗಿ ಊಟ ಮಾಡ್ಬೇಕಿತ್ತು. ಬಟ್ ಆದ್ರೂ ಜನ ಹೋಗ್ತಾ ಇದ್ರು. ಬಟ್ ಇವಾಗ ಒಳ್ಳೆ ಕಂಫರ್ಟಬಲ್ ಆಗಿದೆ ಹೋಟೆಲ್. ಸೊ ಸಫಿಶಿಯಂಟ್ ಆಗಿ ಕುತ್ಕೋಬಹುದು, ಆರಾಮ್ಸೆ ಕುತ್ಕೊಂಡು ಆರಾಮ್ಸೆ ಊಟ ಮಾಡ್ಬೋದು. ಅಂದ್ರೆ ಅವರೇ ಬಂದು ಬಡಿಸ್ತಾರೆ. ಸೊ ಎಲ್ಲರೂ ಆರಾಮಾಗಿ ಒಂಥರ ಮದುವೆ ಮನೇಲಿ ಕೂತ್ಕೊಂಡು ಕೂತು ಎಷ್ಟು ಕ್ರೌಡ್ ಇದೆ ನೋಡಿ. ಸೊ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಯಾವ್ಯಾವ ತರ ಪಲ್ಯಗಳು ಬರುತ್ತೆ ಅಂತ ಒಂದ್ 3-4 ತರ ವೆರೈಟಿ ಪಲ್ಯಗಳು, ಮತ್ತೆ ಅನ್ನ ಅನ್ಲಿಮಿಟೆಡ್, ಆನಿಯನ್, ಎಸ್ಪೆಷಲಿ ರೋಟಿ ಇವ್ರದ್ದು north Indian style, Rajasthani style roti ಇರುತ್ತೆ, ಅದು ಸ್ಪೆಷಲ್ ಇಲ್ಲಿ.
ಇಲ್ಲ, ಮುಂಚೆ 3 ವರ್ಷದಿಂದ.
ಮುಂಚೆ ಬೇರೆ ಅಂಗಡಿ ಇತ್ತಲ್ಲ, ಅಲ್ಲೂ ಬರ್ತಾ ಇದ್ರಾ?
ಹಾ, ಅಲ್ಲಿಂದ.
ಹೇಗಿದೆ ಟೇಸ್ಟ್ ಎಲ್ಲ ಊಟ?
ಚೆನ್ನಾಗಿದೆ ಟೇಸ್ಟ್.
ಈ ಹೊಸ ಅಂಗಡಿ ಮಾಡಿದ್ದಾರೆ, ಹೊಸ ಡಾಬಾ ಹೇಗಿದೆ?
ಇನ್ನೂ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ ಇದೆ.
ಆರಾಮಾಗಿ ಕುತ್ಕೋಬಹುದು.
ಆರಾಮ ಇದೆ ಟೇಬಲ್. ಇದು ಮುಂಚೆ ಕೆಳಗಡೆ ಕೂತ್ಕೊಳ್ಳು, ಈಗ ಟೇಬಲ್ ಇನ್ನ ಜಾಸ್ತಿ ಇದೆ, ಜನ ಬಂದಿದೆ.
ಸೊ ಇಷ್ಟೊಂದು ಕ್ರೌಡ್ ಇದ್ರು ಟೇಸ್ಟ್ ಅಲ್ಲಿ ಏನೋ ಬದಲಾವಣೆ ಇದೆಯಾ?
ಟೇಸ್ಟ್ ಅಂದ್ರೆ ಇದು ಮಸಾಲ ಏನೋ ಜಾಸ್ತಿ ಹಾಕಲ್ಲ, ಚೆನ್ನಾಗಿದೆ ಟೇಸ್ಟ್, ಮನೆ ಟೈಪ್ ಊಟ ಇದೆ.
ಟೇಸ್ಟ್ ಚೆನ್ನಾಗಿದೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು.
ಚೆನ್ನಾಗಿದೆ. ಹೊಟ್ಟೆ ಇದೆ ಡಬಲ್ ಎರಡು ಟೈಮ್ ಬರೋದು, ಅನ್ಲಿಮಿಟೆಡ್. 100 ರೂಪಾಯಿನಲ್ಲಿ ಏನು ಜಾಸ್ತಿ ಕಾಸ್ಟ್ಲಿ ಇಲ್ಲ. Thank.
ಬಂದು ಊಟ ಮಾಡೋದು.
ಹೌದು.
ಹೆಂಗಿದೆ ಸರ್ ಊಟ ಎಲ್ಲ?
ಸೂಪರ್.
ಅಲ್ಲಿ ಬರ್ತಾ ಇದ್ರ ಮುಂಚೆ ಇವ್ರದ್ದು?
ಹೌದು.
ಅಲ್ಲಿ ಹೋಗ್ತಾ ಇದ್ರೆ?
ಇಲ್ಲಿ ಫಸ್ಟ್ ಟೈಮ್.
ಓ, ಇಲ್ಲಿ ಫಸ್ಟ್ ಟೈಮ್ ಇವಾಗ ಚೇಂಜ್ ಆದ್ಮೇಲೆ. ಸೊ ಹೆಂಗಿದೆ ಅಲ್ಲಿ ಜಾಗಕ್ಕೂ ಇಲ್ಲಿ ಜಾಗಕ್ಕೂ ವ್ಯತ್ಯಾಸ ಹೇಗಿದೆ?
ಈ ಜಾಗ ಮೋರ್ ಕಂಫರ್ಟ್.
More comfortable. ಸ್ವಲ್ಪ ಕಷ್ಟ ಇತ್ತು.
ಹೌದು, ಅಲ್ಲಿ ಸೆಕೆಂಡ್ ಫ್ಲೋರ್ ಅಲ್ವಾ ಇದ್ದಿದ್ದು?
ಇದು ನಾರ್ಮಲ್ ಒಳ್ಳೆ ರೆಸ್ಟೋರೆಂಟ್.
ಅಲ್ಲಿ ತುಂಬಾ ಕಾಂಪ್ಯಾಕ್ಟ್ ಆಗಿತ್ತು, ಅಲ್ಲಿ ಚಿಕ್ಕದಾಗಿತ್ತು ಜಾಗ. ಇಲ್ಲಿ ಅಂದ್ರೆ ಫುಲ್ ಸ್ಪೇಷಿಯಸ್ ಇದೆ.
ಸರ್, ನಿಮ್ಮ ಹೆಸರು?
ಸುರೇಶ್.
ಇಲ್ಲಿ ಬೆಂಗಳೂರು. ನಿಮ್ಗೆ ಇಷ್ಟ ಆಯ್ತಾ food ಇದು?
ಸೂಪರ್.
कैसा है food? अच्छा है। डेली आ रहा है? डेली आ रहा है। रेगुलर मंथली का पैकेज और डेली डेली आप पे करता है? डेली।
ಇಲ್ಲ, ಇದು ಸೆಕೆಂಡ್ ಟೈಮ್ ಬರ್ತಾ ಇದೆ.
Second time. So ಹೇಗಿದೆ ಸರ್ ಊಟ ಟೇಸ್ಟ್ ಎಲ್ಲ?
ಚೆನ್ನಾಗೇ ಇದೆ ಊಟ ಎಲ್ಲ.
ಹಾ ಹಾ ಚೆನ್ನಾಗಿದೆ.
ವರ್ತ್ ಇದೆ, 100 ರುಪೀಸ್ಗೆ ಫುಲ್ ಮೀಲ್ಸ್ ಇದೆ. ಟೇಸ್ಟ್ ಚೆನ್ನಾಗಿದೆ.
ಸೊ ಇದು ರಾಜಸ್ಥಾನಿ ಸ್ಟೈಲು.
ಹೌದು.
ಇಷ್ಟ ಆಯ್ತಾ?
ಹಾ, ಇಷ್ಟ ಆಗಿದೆ. ಸೌತ್ ಇಂಡಿಯನ್ ಅನ್ನ ಸಾಂಬಾರು ಇದೆಯಲ್ಲ, ಅದರಿಂದ ಪರವಾಗಿಲ್ಲ ಒಂದ್ ಸ್ವಲ್ಪ.
ರೋಟಿ ನಿಮ್ಗೆ ಇಷ್ಟನಾ? ರೋಟಿ ಸ್ಪೆಷಲ್
ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಎಲ್ಲಿ?
ಹಾ, ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್.
ಬೆಂಗಳೂರು.
ಬ್ಯಾಂಗ್ಳೂರ್.
ಸೊ ನಿಮ್ಗೆಲ್ಲ ಇಷ್ಟ ಆಯ್ತು?
ಹೌದು, ತುಂಬಾ.
ಸರ್, ನೀವು?
ನಮ್ಗೆ ತುಂಬಾ ಇಷ್ಟ ಆಯ್ತು. ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದು. ಸೊ ಹೆಂಗ್, ಯಾರು ಕರ್ಕೊಂಡ್ ಬಂದಿದ್ದು? ನೀವು ಇವ್ರು ನೀವು?
ಹಾ, ನಮ್ಮ ಫ್ರೆಂಡ್.
ಸೊ ಹೆಂಗ ಅನಿಸ್ತು ಸರ್ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದಾಗ?
ಸೂಪರ್ ಆಗಿದೆ. ಕೊಡ್ಬೋದು, ಮೋಸ ಏನಿಲ್ಲ. ಅನ್ಲಿಮಿಟೆಡ್ ಅಲ್ಲ, ಆರಾಮಾಗಿ ತಿನ್ಬೋದು.
4,000.
4,000 rupees one time?
ಹಾಂ sir, two time.
Two times. 4,000 ಕೊಟ್ರೆ ಟೂ ಟೈಮ್ಸ್ ಊಟ ಮಾಡ್ಬೋದು.
ಹಾಂ, ಟೂ ಟೈಮ್ ಉತ್ಸವ ಮಾಡ್ಬೋದು ಸರ್, ಅನ್ಲಿಮಿಟೆಡ್ ಇದೆ.
ಮಧ್ಯಾಹ್ನ ಮತ್ತೆ ರಾತ್ರಿ?
ಹಾಂ, ಮಧ್ಯಾಹ್ನ ಮತ್ತೆ ರಾತ್ರಿ ಸರ್. ಸಂಡೇ ಸ್ಪೆಷಲ್, ಸಂಡೇ ಸ್ಪೆಷಲ್ ಇರುತ್ತೆ.
ಅದು ಇರುತ್ತೆ.
ಸಂಡೇ ಸ್ಪೆಷಲ್ ಒಂದು ಸ್ವೀಟ್ ಇರುತ್ತೆ ಅದ್ರ ಜೊತೆ, ಚೆನ್ನಾಗಿರುತ್ತೆ.
ನೀವೆಲ್ಲಿ ಇಲ್ಲೇ ಸ್ಟೇ ಮಾಡಿದ್ರ?
ಹಾಂ ಸರ್, ನಾವು ಇಲ್ಲೇ ಸ್ಟೇ ಮಾಡೋದು. ಅಂದರೆ ನಾವು ಇರೋದು ರಾಜಸ್ಥಾನ, ಬಟ್ ಇಲ್ಲೇ ಬಟ್ ಇಲ್ಲಿ ನಾವು ವರ್ಕ್ ಮಾಡೋದು.
ಈ ತರ ಬೇಕು ನಮ್ಗೆ.
ಹಾಂ, ಇಂಪಾರ್ಟೆಂಟ್ ಅಡ್ಜಸ್ಟ್ ಆಗುತ್ತೆ ಸರ್.
ಈಗ ನೀವೇ ಮಾಡ್ಕೊಂಡಿರ್ಲಿ ಊಟ ಮಾಡಿದ್ರು ಇಷ್ಟು ಚೆನ್ನಾಗಿ ಮಾಡೋಕ್ಕಾಗ್ತಿರ್ಲಿಲ್ಲ.
ಇಲ್ಲ, ಆಗಲ್ಲ ಸರ್. ಅಂದ್ರೆ ಫ್ಯಾಮಿಲಿನೇ ಬೇರೆ, ಇದನ್ನು ಬೇರೆ ಅಲ್ಲ. ಸೊ ಅದಕ್ಕೆ ಇದು ಇಷ್ಟ ಇದೆ, ಟೇಸ್ಟ್ ಇದೆ.
ನೀವು?
अच्छा अच्छा खाना.
अच्छा है। तो कितना
रेगुलर है।
4,000 रुपीज का पैकेज मंथली।
तो पहले उधर था, अभी यहाँ लाया है। रेस्टोरेंट के हिसाब से बनाया उसको, थोड़ा अलग तरीके से बनाया है।
इधर कैसा है रेस्टोरेंट सर?
अच्छा है, बढ़िया है, वहाँ से अच्छा है।
उधर से ज्यादा है इधर।
उधर से ज़्यादा।
ये जागा भी बड़ा है।
बड़ा जगह लिया, वो छोटा था, सेट नहीं हो रहा था। यहाँ थोड़ा अलग से किया है, सिस्टम किया है।
इधर किचन किचन भी बड़ा है।
हाँ, किचन भी बड़ा है, हॉल भी बड़ा है, फैमिली रूम भी है, कोई प्रॉब्लम नहीं होती। स्टोर रूम भी है, अलग अलग सिस्टम है, उसके हिसाब से बेटर भी ज़्यादा है। ये एक हफ्ता हो गया।
रेट सेम रहता है अलग?
Same same rate, same rate, same rate.
Same.
Unlimited.
Unlimited 100 रुपये, ओनली मजगी लिमिटेड। हाँ, बाकी अनलिमिटेड। हाँ, उसमें दो सब्जी आएगी सुबह, दाल, चावल, रोटी, सलाद और मजगी, और शाम को दाल बाटी, कड़ी, सब्जी और ये कड़ी, ये दाल और सलाद।
महीने में रहता है ना वो कितना है?
महीने का 4,000 रुपया रहता है महीने का, और ऐसे आएंगे तो 100 रुपीज, और संडे को 130।
130। वो 4,000 में दो टाइम है, एक?
दो टाइम, दो टाइम।
दो टाइम।
दो टाइम।
वो भी अनलिमिटेड।
अनलिमिटेड।
आपका भाई, आपका टाइमिंग?
टाइमिंग सुबह 12 से 3:30 बजे का है, शाम को 7:30 से 10:30 बजे का।
10:30 बजे। छुट्टी कितनी है?
छुट्टी संडे को हाफ डे।
Half day. Okay, इधर एड्रेस बोल दीजिए भैया।
स्वामी टेम्पल, गोल्ड टेम्पल है, उसके सामने अंडरग्राउंड, नगरपेट।
वो पहला रामदेव ना थोड़ा आगे।
आगे, राम मेडिकल के आगे।
ಇಲ್ಲ,
ಹೆಂಗಿದೆ ಸರ್ ಊಟ ಎಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಹೆಲ್ದಿ food, ಹೊಟ್ಟೆ ಎಲ್ಲ ಏನು ಹಾಳಾಗಲ್ಲ, ಚೆನ್ನಾಗಿದೆ.
ಎಷ್ಟು ಸಲ ತಿಂದಿದ್ದೀರಾ? ನಾಲ್ಕು ಸಲ ತಿಂದಿದ್ದೀರಾ?
ಇಲ್ಲ, ಜಾಸ್ತಿ ಇದೆ.
ಏನು ಸಮಸ್ಯೆ ಆಗಿಲ್ಲ?
ಏನು?
ಅನ್ಲಿಮಿಟೆಡ್ ಇದೆ.
ಹಾ, ಅನ್ಲಿಮಿಟೆಡ್ ಇದೆ. ಚಪಾತಿ ಅನ್ಲಿಮಿಟೆಡ್, ರೈಸ್ ಅನ್ಲಿಮಿಟೆಡ್ ಇದೆ.
ಎಲ್ಲ unlimited. ಕೆಲವೊಂದ್ ಕಡೆ ರೈಸ್ ಮಾತ್ರ ಅನ್ಲಿಮಿಟೆಡ್ ಕೊಡ್ತಾರೆ, ಚಪಾತಿ ಮತ್ತೆ ಮುದ್ದೆ ಲಿಮಿಟೆಡ್ ಇರುತ್ತೆ. ಸೊ ಇಲ್ಲಿ ಎರಡು ಎಲ್ಲ ಅನ್ಲಿಮಿಟೆಡ್ ಇದೆ.
ಎಲ್ಲ ಅನ್ಲಿಮಿಟೆಡ್ ಇದೆ.